ಕರ್ನಾಟಕದ ಬಹಳ ಶ್ರೇಷ್ಠ ಹಾಸ್ಯ ನಟ, ಪೋಷಕ ನಟರಾದಂತಹ ಆತ್ಮೀಯ ವ್ಯಕ್ತಿ, ಸರಳ ವ್ಯಕ್ತಿತ್ವದ bank janardhan ಅಂತಾನೆ ಅವರು ಪ್ರಸಿದ್ಧಿ ಪಡೆದಿದ್ರು. Because ಬ್ಯಾಂಕಲ್ಲಿ ಕೆಲಸದಲ್ಲಿ ಇದ್ದಿದ್ರಿಂದ ನಮ್ಮ ಆತ್ಮೀಯ bank janardhan ನಿನ್ನೆ ರಾತ್ರಿ ಎರಡೂವರೆ ಗಂಟೆಗೆ ಆ, ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ರು. ರಾತ್ರಿ ಎರಡೂವರೆ ಗಂಟೆಗೆ ಅವರು ನಿಧನರಾಗಿದ್ದಾರೆ ಅನ್ನೋ ಸುದ್ದಿನ ತಿಳಿಸೋದಕ್ಕೆ ಬಹಳ ವಿಷಾದ ಪಡ್ತಾ ಇದ್ದೇನೆ. ಆ, ಆಸ್ಪತ್ರೆಯ ಎಲ್ಲ ಪ್ರಕ್ರಿಯೆ ಮುಗಿಸಿ ಇದೀಗ ಅವರ ಸ್ವಗೃಹಕ್ಕೆ ಆ, bank janardhan ಅವರ ಪಾರ್ಥಿವ ಶರೀರವನ್ನ ತರಲಾಗಿದೆ. ಅವರ ಪುತ್ರ ಗುರು ಇಲ್ಲಿದ್ದಾರೆ. ಆ, ಇಲ್ಲಿ ಈಗ ಮನೆಯಲ್ಲಿ ಕೆಲವೊಂದು ಪೂಜಾ ನಿಯಮಗಳು ಅವರ ಆ, ಮನೆಯ ಪದ್ಧತಿ ಪ್ರಕಾರ ಅದನ್ನ ಮಾಡೋದಿದೆ. ಸುಮಾರು ಒಂದು ಹನ್ನೆರಡೂವರೆ ತನಕ ಇಲ್ಲಿ ಆ ಪ್ರಕ್ರಿಯೆ ನಡೆಯುತ್ತೆ. ಹನ್ನೆರಡೂವರೆ ನಂತರ ಆ, ಚಿತ್ರೋದ್ಯಮದಲ್ಲಿ ಮತ್ತೆ ಅವರ ಅಭಿಮಾನಿಗಳು ಸುಮಾರು ಜನ ರವೀಂದ್ರ ಕಲಾಕ್ಷೇತ್ರಕ್ಕೆ ಸಾರ್ವಜನಿಕ ದರ್ಶನಕ್ಕಾಗಿ ನೀವು ಒಂದು ಏರ್ಪಾಡು ಮಾಡಲೇಬೇಕು ಅಂತ ಒತ್ತಾಯ ಮಾಡ್ತಾ ಇರೋದ್ರಿಂದ ಆ, ಇಲ್ಲಿಂದ ಪಾರ್ಥಿವ ಶರೀರವನ್ನ ರವೀಂದ್ರ ಕಲಾಕ್ಷೇತ್ರಕ್ಕೆ ಸುಮಾರು ಎರಡು ಗಂಟೆಯ ಆಸುಪಾಸಿಗೆ ಅಲ್ಲಿಗೆ ತಂದು ಅಲ್ಲಿ ಸಾರ್ವಜನಿಕರ ಮತ್ತೆ ನಮ್ಮ ಚಿತ್ರೋದ್ಯಮದ ಎಲ್ಲ ಆತ್ಮೀಯರು ಹಾಗೂ ಅಭಿಮಾನಿಗಳ ದರ್ಶನಕ್ಕೆ ಅಲ್ಲಿ ಏರ್ಪಾಡು ಮಾಡಿ ಸುಮಾರು ಎರಡು ಗಂಟೆಯಿಂದ ಬಹುಶಃ ಮೂರು ಮೂರುವರೆ ಗಂಟೆ ತನಕ ಒಂದೂವರೆ ಗಂಟೆಗಳ ಕಾಲ ಅಲ್ಲಿ ಕಲಾಕ್ಷೇತ್ರದಲ್ಲಿ ದರ್ಶನ ಮಾಡಬಹುದು. ಮೂರುವರೆ ನಂತರ ಆ, ಅಂತ್ಯಕ್ರಿಯೆನ ಕಲಾಕ್ಷೇತ್ರದಿಂದ ಪೀಣ್ಯದಲ್ಲಿ ಆ, ಅಂತ್ಯಕ್ರಿಯೆ ಮಾಡಬೇಕು ಅಂತ ಪೀಣ್ಯ ಕ್ರಿಮಿಟೋರಿಯಂ ಇದೆ ಗೊರಗುಂಟೆ ಪಾಳ್ಯದ ಹತ್ರ. ಅಲ್ಲಿಗೆ ಸುಮಾರು ಒಂದು ನಾಲ್ಕು ನಾಲ್ಕೂವರೆಗೆ ಆ, ಅಲ್ಲಿ ಪಾರ್ಥಿವ ಶರೀರ ತಲುಪಿದ ನಂತರ ಅಲ್ಲಿ ಅಂತ್ಯಕ್ರಿಯೆ ಮಾಡಬೇಕು ಅಂತ ನಿರ್ಧಾರ ಫ್ಯಾಮಿಲಿಯವ್ರು ಮಾಡಿದ್ದಾರೆ. ಗುರು ಇಲ್ಲಿದ್ದಾರೆ, ಅವರಿಗೆ ಒಬ್ಬರೇ ಪುತ್ರ. ಅವರು ಮೂಲತಃ ಹೊಳಲ್ಕೆರೆಯವರಾಗಿರೋದ್ರಿಂದ ಅಲ್ಲಿಂದ ಕೆಲವೊಂದು ಬಂಧು ಬಾಂಧವರು ಇಲ್ಲಿಗೆ ಆಗಮಿಸಬೇಕಾಗಿದೆ. ಅವರು ಎಲ್ಲ ಬಂದ ನಂತರ ಈ ಪ್ರಕ್ರಿಯೆಗಳು ಇಲ್ಲಿ ಹನ್ನೆರಡು ಹನ್ನೆರಡುವರೆಗೆ ಇಲ್ಲಿಂದ ಹೊರಟು ಕಲಾಕ್ಷೇತ್ರ ತಲುಪಿ ಕಲಾಕ್ಷೇತ್ರದಲ್ಲಿ ಒಂದೊಂದೂವರೆ ಗಂಟೆಗಳ ಕಾಲ ಅಲ್ಲಿಟ್ಟು ಅಲ್ಲಿಂದ ಪೀಣ್ಯ ಕ್ರಿಮಿಟೋರಿಯಮ್ಮಿಗೆ ತಗೊಂಡೋಗಿ ಅಲ್ಲಿ ಅಂತ್ಯಕ್ರಿಯೆ ನಡೆಯುತ್ತೆ. ಇದು ಮಾಧ್ಯಮದ ಮುಖಾಂತರ ಅವರ ಅಭಿಮಾನಿಗಳಿಗೆ ಮತ್ತೆ ಚಿತ್ರೋದ್ಯಮದಲ್ಲಿ ಅವರ ಆತ್ಮೀಯರು ಯಾರಿದ್ರು ಎಲ್ಲರೂ ಆತ್ಮೀಯರೇ ಅವರಿಗೆ, ಆ, ಅಜಾತ ಶತ್ರು ನಮ್ಮ bank janardhan ಅವರೆಲ್ಲರ ಗಮನಕ್ಕೆ, ಯಾಕೆಂದ್ರೆ ಪಾಪ ಎಲ್ಲರೂ ನೋಡ್ಬೇಕು ಅಂತ ಆ, ದೂರವಾಣಿ ಕರೆನ ಗುರು ಅವ್ರಿಗೆ ಮಾಡ್ತಾ ಇದ್ದಾರೆ. ಗುರು ಅವ್ರಿಗೆ ಪ್ರತಿಯೊಬ್ಬರಿಗೂ ಉತ್ತರ ಕೊಡೋದಕ್ಕೂ ಗೊತ್ತಾಗ್ತಿಲ್ಲ. ನಾನು ಬೆಳಗ್ಗೆನೆ ಆಸ್ಪತ್ರೆಗೆ ಫೋನ್ ಮಾಡಿದ ತಕ್ಷಣ ಬೆಳಗ್ಗೆ ಐದೂವರೆಗೆ ಗುರು ನನಗೆ ಫೋನ್ ಮಾಡಿದ್ರು. ಮೊದಲು ನಿಮಗೆ ಫೋನ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಚಿತ್ರೋದ್ಯಮಕ್ಕೆಲ್ಲ ತಿಳಿಸಿ ಅಂತ. ಚಿತ್ರೋದ್ಯಮಕ್ಕೆ ತಿಳಿಸಿದ್ದೀನಿ. ಆ, ಈ ಒಂದು ಏರ್ಪಾಡು ತಮ್ಮ ಗಮನಕ್ಕೆ ಬಂದ್ರೆ ಎಲ್ಲರೂ ಆ, ದರ್ಶನ ಪಡೆಯೋದಕ್ಕೆ ಮನೆಗೆ ಬಂದ್ರೆ ಹನ್ನೆರಡೂವರೆ ತನಕ ಬರ್ಬೋದು. ಕಲಾಕ್ಷೇತ್ರ ಆದ್ರೆ ಎರಡರಿಂದ ಮೂರುವರೆ ತನಕ ಅಲ್ಲಿ, ಹಾಗೂ ಅಲ್ಲಿ ದರ್ಶನ ಮಾಡೋಕ್ಕಾಗದೇ ಇದ್ರೆ ಪೀಣ್ಯ ಕ್ರಿಮಿಟೋರಿಯಂಗೆ ಬರ್ಬೋದು. ನಮಸ್ಕಾರ.